ನರೇಂದ್ರ ಮೋದಿಯವರು ಪ್ರಧಾನಮಂತ್ರಿಯಾಗಿ ಅಧಿಕಾರ ಸ್ವೀಕಾರ ಮಾಡಿದ ಮೊದಲನೇದಾಗಿ ಜನ್ಧನ್ ಖಾತೆಯನ್ನು ಯಾರು ಇವತ್ತು ಒಂದು ಬ್ಯಾಂಕ್ ಖಾತೆಯನ್ನು ತೆಗೆಯೋಕ್ಕಾಗ್ತಾ ಇರಲಿಲ್ಲ, ಅಂಥವ್ರಿಗೆ ಒಂದು ಬ್ಯಾಂಕ್ ಖಾತೆಯನ್ನು ಓಪನ್ ಮಾಡುವಂಥ ವ್ಯವಸ್ಥೆಯನ್ನು ಈ ದೇಶದ ಪ್ರಧಾನಿಯಾಗಿ ಪ್ರಪ್ರಥಮ ತಗೊಂಡ್ರು. ಇವತ್ತು ಸಾಕಷ್ಟು ಬಡ ಕಡುಬಡತನದಲ್ಲಿರ್ತಕ್ಕಂಥ ನಮ್ಮ ದೇಶದ ಜನರು ಆ ಬ್ಯಾಂಕ್ ಅಕೌಂಟ್ ಮುಖಾಂತರ ಇವತ್ತು ಒಳ್ಳೆ ಖಾತೆಯನ್ನು ನಿರ್ವಹಣೆ ಮಾಡ್ತಾರೆ. ಅದು ಮ ಪ್ರಪ್ರಥಮವಾಗಿ. ಎರಡನೇದಾಗಿ ನಮ್ಮ ದೇಶದ ಬಯಲು ಬಯಲು ಶೌಚಾಲಯಕ್ಕೆ ಹೋಗ್ತಾಯಿದ್ರು. ಇವತ್ತು ನಮ್ಮ ದೇಶಕ್ಕೆ ಇಷ್ಟೆಲ್ಲ ಆರ್ಥಿಕವಾಗಿ ನಾವು ಬೆಳೆದಿದ್ರು ಸ್ವಚ್ಛ ಅದು ಸ್ವಚ್ಛತೆ ಇರಲಿಲ್ಲ. ಗಲೀಜು ಹೊರದೇಶದಕ್ಕೆ ಹೋಗಿ ನೋಡಿದಂಥವ್ರು ಇಲ್ಲಿ ಬಂದಾಗ ಏನಪ್ಪ ಇದೊಂಥರ ಗಲೀಜು ಗಲೀಜಾದಂಥ ದೇಶ ಅನ್ನೋ ಒಂದು ಮನಸ್ಥಿತಿಯಲ್ಲಿದ್ದರು. ಸ್ವಚ್ಛ ಭಾರತ ಮಿಷನ್ ಅಡಿಯಲ್ಲಿ ಪ್ರತಿ ಮನೆಗೆ ಶೌಚಾಲಯವನ್ನು ಕಟ್ಟಿಕೊಡುವಂಥ ಒಂದು ವ್ಯವಸ್ಥೆ ಆಗಿದೆ. ಇಡೀ ದೇಶದಾದ್ಯಂತ ಆ ಕಾರ್ಯ ಆಗಿದೆ. ಎಲ್ಲ ರಸ್ತೆಗಳನ್ನು ಮತ್ತು ದೇವಸ್ಥಾನಗಳಿರ್ಬೋದು ಅಥವಾ ಕಲ್ಯಾಣ ಇದು ಕಲ್ಯಾಣಿಗಳಿರ್ಬೋದು, ಇಂಥದನ್ನ ಸ್ವಚ್ಛ ಭಾರತ ಅಡಿಯಲ್ಲಿ ಇಂಥದನ್ನು ಮನ್ ನಮ್ಮ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು ನರೇಂದ್ರ ಮೋದಿಯವರನ್ನ ಮಾರ್ಗದರ್ಶಕವಾಗಿಟ್ಕೊಂಡು ಮಾಡ್ಕೊಂಬಂದಿದ್ದಾರೆ. ಇಡೀ ದೇಶವನ್ನು ಸ್ವಚ್ಛ ಮಾಡುವಂಥ ಕೆಲಸ ಆಗಿದೆ ಮೊದಲನೇದಾಗಿ. ಎರಡನೇದಾಗಿ ಅದೇ ರೀತಿ G S T G S ಟಿಯನ್ನು ಅವರು ಜಿ ಎಸ್ ಟಿಯನ್ನು ತಂದರು. ಜಿ ಎಸ್ ಟಿಯನ್ನು ತಂದಿದ್ದಂಥ ಉದ್ದೇಶ, ಜಿ ಎಸ್ ಟಿಯಿಂದ ಬಂದಂಥ ಹಣ ನೇರ ಯಾರು ಮಾರ್ವಾಡಿಗಳು ಅಥವಾ ಯಾರು ವ್ಯಾಪಾರಸ್ಥರು ಅವರ ಆ ಹಣವನ್ನು ಅವರು ತಿಂದು ಹಾಕ್ತಾಯಿದ್ರು. ಅದು ನೇರ ಜಿ ಎಸ್ ಟಿಯನ್ನು ಸರ್ಕಾರಕ್ಕೆ ಬರುವ ನಿಟ್ಟಿನಲ್ಲಿ ಮಾಡಿ ದೇಶದ ಅಭಿವೃದ್ಧಿಗೋಸ್ಕರ ಆ ಜಿ ಎಸ್ ಟಿ ಹಣವನ್ನು ಬಳಸ್ಕೊಳ್ಳುವಂಥ ವ್ಯವಸ್ಥೆ ಆಗಿದೆ. ಆ ಜಿ ಎಸ್ ಟಿಯಿಂದ ಇವತ್ತು ನೋಡುವುದು ದೇಶದ ಅಭಿವೃದ್ಧಿ, ಇವು ದೇಶದ ಆರ್ಥಿಕತೆ ಸಬಲೀಕರಣ ಆಗಿದೆ. ಇವತ್ತು ಇಡೀ ಪ್ರಪಂಚದಲ್ಲಿ ನಾವು ನಾಲ್ಕನೇ ಸ್ಥಾನದಲ್ಲಿ, ಬರುವಂಥ ದಿನಗಳಲ್ಲಿ ಮೂರನೇ ಸ್ಥಾನಕ್ಕೆ ನಾವು ಆರ್ಥಿಕವಾಗಿ ಸದೃಢರಾಗಿದ್ದೇವೆ. ಅದೇ ರೀತಿ ಇವತ್ತು ಯಾರು ಬಡಬಗ್ಗರಿದ್ದಾರೆ ಅವ್ರಿಗೆ ಕಟ್ಟ ಕಡೆಯ ವ್ಯಕ್ತಿಗೆ ಮಾ ಮೋದಿಯವರು ಕೊಟ್ಟಂಥ, ಕೇಂದ್ರ ಸರ್ಕಾರ ಕೊಟ್ಟಂಥ ಎಲ್ಲ ಯೋಜನೆಗಳು ತಲುಪುವಂಥ ರೀತಿಯಲ್ಲಿ ನಮ್ಮ ಕಾರ್ಯಕರ್ತರು ಮಾಡಿದ್ದೀವಿ.
ಹಂಗೆ ತಗೋ.
ಮತ್ತು ಅದನ್ನು ಕಟ್ಟ ಕಡೆಯ ಒಬ್ಬ ವ್ಯಕ್ತಿಯ ಉದ್ಧಾರಕ್ಕಾಗಿ, ಬಡತನ ನಿರ್ಮೂಲನೆಗಾಗಿ ಮೋದಿಯವರು ಹಲವಾರು ಯೋಜನೆಗಳನ್ನು ಹಾಕ್ಕೊಂಡಿದ್ದಾರೆ. ಅದನ್ನು ಹೇಳಲಿಕ್ಕೆ ಹೋದರೆ ಇಡೀ ಒಂದು ದಿನನೇ ಬೇಕಾಗ್ತದೆ. ಅಷ್ಟೆಲ್ಲ ಅವರು ಕೊಟ್ಟಂಥ ಕಾರ್ಯ ಬಡ ಬಡವರಿಗೆ ಕಲ ಬಡವರ ಕಲ್ಯಾಣಕ್ಕೋಸ್ಕರ ಕೊಟ್ಟಂಥ ಕಾರ್ಯಕ್ರಮಗಳನ್ನು ನಾವು ಹೇಳ್ತಾ ಹೋದರೆ ಒಂದು ದಿನನೇ ಬೇಕಾಗ್ತದೆ. ಅಂತ ಅಷ್ಟೊಂದು ಕಾರ್ಯಕ್ರಮಗಳನ್ನು ಬಡ ಜನತೆಗೆ ಈ ದೇಶದ ಆರ್ಥಿಕ ಸದೃಢತೆಗಾಗಿ ಕೊಟ್ಟಂಥ ಕಾರ್ಯಕ್ರಮಗಳಿದ್ದಾವೆ. ಆಮೇಲೆ ಸರ್ಜಿಕಲ್ ಸ್ಟ್ರೈಕ್ಸ್, ಯಾರು ನಮ್ಮ ದೇಶದಲ್ಲಿ ಯಾರಾದರೂ ಹೊರದೇಶದವ್ರು ಬಂದು ಟೆರರಿಸ್ಟ್ಗಳು ಇವತ್ತು ನಮ್ಮ ದೇಶಕ್ಕಾಗಿ ಟೆರರಿಸ್ಟ್ಗಳು ದೇಶವನ್ನು ಹಾಳು ಮಾಡಬೇಕು, ದೇಶವನ್ನು ಅಧೋಗತಿ ತೊಗೊಂಡೋಗ್ಬೇಕು ಅಂತ ಕಾಯ್ತಾ ಇದ್ರು.
ನಟ್ರಾಜ್
ಆ ಕಾಯ್ತಾ ಇದ್ದಂಥ ಪರಿಸ್ಥಿತಿಯಲ್ಲಿ ನಮ್ಮನ್ನು ಮುಟ್ಟಿದಂಥವ್ರು ತಿರುಗಿ ನೋಡ್ಕೊಳ್ಳೋಂಥ ವ್ಯವಸ್ಥೆ ಮಣ್ಣ ಮೋದಿಯವರು ಕೊಟ್ಟಿದ್ದಾರೆ.
ನಟ್ರಾಜ್ ನಟ್ರಾಜ್
ಯಾತಕ್ಕೆ ಅಂದರೆ ನಮ್ಮಲ್ಲಿರ್ತಕ್ಕಂಥ ಮೋದಿಯವರು ನಮ್ಮಲ್ಲಿ ಈ ಎಲ್ಲ ಕಾರ್ಯಗಳನ್ನು ಯಾಕೆ ಅಂತ ನಾವು ಕೊಟ್ಟಂಥ ಜಿ ಎಸ್ ಟಿ ದುಡ್ಡಲ್ಲಿ ಇವತ್ತು ದೇಶವನ್ನು ಸದೃಢವಾಗಿ ಮಾಡುವಂಥ ಒಂದು ಕೆಲಸ. ಇವತ್ತು ಸಿಂಧೂರ್ ಸ್ಟ್ರೈಕ್ ಇಡೀ ಪ್ರಪಂಚ ನಮ್ಮ ಕಡೆ ತಿರುಗಿ ನೋಡುವಂಥ ಒಂದು ವ್ಯವಸ್ಥೆಯನ್ನು ಮೋದಿಯವರು ಮಾಡಿದ್ದಾರೆ. ಮೋದಿಯವರು ಅಂದರೆ ಇವತ್ತು ಮಿಲ್ಟ್ರಿನವ್ರ ಕೈಲಿ ವೆಪನ್ ಇರೋದ್ರಿಂದ ಮಿಲ್ಟ್ರಿ ಅವರು ಇವತ್ತು ಸದೃಢವಾಗಿ ಇವತ್ತು ದೇಶದ ಇಡೀ ಇತಿಹಾಸದಲ್ಲಿ ಕಂಡ ಕೇಳರಿದಂಥ ಒಂದು ಸರ್ಜಿಕಲ್ ಸ್ಟ್ರೈಕನ್ನು ಮಾಡಿದ್ದಾರೆ. ಇಡೀ ಪ್ರಪಂಚ ಇವತ್ತು ನಮ್ಮ ಕಡೆ ನೋಡ್ತದೆ. ಆ ಯೂಸ್ ಮಾಡಿದಂಥ ವೆಪನ್ಸು ಬ್ರಹ್ಮಸ್ ಇರ್ಬೋದು, ನಮ್ಮ ಬೆಂಗಳೂರಿಂದ ಮ್ಯಾನುಫ್ಯಾಕ್ಚರ್ ಆಗಿದೆ. ಅದೊಂದು ನಮಗೊಂದು ದೊಡ್ಡ ಹೆಮ್ಮೆ ಇದೆ. ಇವತ್ತು ಆ ಈ ಎಲ್ಲ ವ್ಯವಸ್ಥೆಯಲ್ಲಿ ಕೆಲಸ ಮಾಡ್ತಕ್ಕಂಥ ಕೊಡುಗೆ ಕರ್ನಾಟಕದ ಎಂಜಿನಿಯರ್ಗಳು ನಲವತ್ತೇಳು ಜನ ಇವತ್ತು ಈ ಈ ಒಂದು ವ್ಯವಸ್ಥೆಯಲ್ಲಿ ಕೆಲಸ ಮಾಡಿದ್ದಾರೆ. ಆ ಕೊಡುಗೆ ನಮ್ಮ ಬೆಂಗಳೂರದು ಹೈಯೆಸ್ಟ್ ಪಾತ್ರ ಇದೆ. ಇದು ನಮಗೂ ಒಂಥರ ಕರ್ನಾಟಕದ ಹೆಮ್ಮೆಯಾಗಿ ಹೇಳ್ಕೊಳ್ತಾ ಇದ್ದೇವೆ. ಈ ಒಂದು ವ್ಯವಸ್ಥೆ ಇಡೀ ಪ್ರಪಂಚದ ಇದರಿಂದ ಮೊನ್ನೆ ಯುದ್ಧದಲ್ಲಿ ತೋರಿಸಿದಂಥ ಪರಾಕ್ರಮ ಶೌರ್ಯದಿಂದ ನಮ್ಮ ವೆಪನ್ಗೆ ಇಡೀ ಪ್ರಪಂಚದ ಬೇಡಿಕೆ ಇರೋದ್ರಿಂದ ನಮ್ಮದು ಹದಿನಾಲ್ಕು percent G S T raise ಆಗಿದೆ. ಇವತ್ತು ಆರ್ಥಿಕವಾಗಿ ನಾವು ಹೇಳ್ತಾ ಇದ್ವಿ, ಧೈರ್ಯವಾಗಿ ಹೇಳ್ತಾ ಇದ್ದಾರೆ ಮೋದಿಯವರು, ಈ ಒಂದು ಯುದ್ಧ ಪಾಕಿಸ್ತಾನದ ಕೆಣಕಿದ ಒಂದೇ ಉದ್ದೇಶಕ್ಕೋಸ್ಕರ ಇವತ್ತು ಆರ್ಥಿಕವನ್ನು ಸಬಲೀಕರಣ ಆಗ್ತಾ ಇದ್ದೀವಿ. ಇಡೀ ಇವತ್ತು ನಮ್ಮ ದೇಶದ ವೆಪನ್ಸನ್ನು ಪರ್ಚೇಸ್ ಮಾಡಲಿಕ್ಕೆ ನಾನು ಮುಂದೆ ತಾನು ಮುಂದೆ ಹೊರ ರಾಷ್ಟ್ರಗಳು ಬರ್ತಾವೆ. ಇದನ್ನೆಲ್ಲ ಕೊಟ್ಟಂಥ ಕೊಡುಗೆ ಮೋದಿಯವರಿಗೆ ತಲ್ತದೆ. ಮತ್ತು ಜಮ್ಮು ಕಾಶ್ಮೀರಲ್ಲಿ ಆರ್ಟಿಕಲ್ ತ್ರೀ ಸೆವೆಂಟಿ ಸಾವಿರದ ಯಾವಾಗ ಈ ದೇಶಕ್ಕೆ ಸ್ವತಂತ್ರ ಬಂದಾಗ ಕೊಟ್ಟಂಥ ಆರ್ಟಿಕಲ್ ಮಾಡಿದಂಥ ಯಾಕೆ ಆರ್ಟಿಕಲ್ ತ್ರೀ ಸೆವೆಂಟಿಯನ್ನು ತೆಗಿಬೇಕಾದ್ರೆ ಸುಲಭ ಅಲ್ಲ, ಸಿ ಎನ ತೆಗಿಬೇಕಾದ್ರೆ ಸುಲಭ ಅಲ್ಲ. ಆದರೆ ಇವತ್ತು ಮೋದಿಯವರು ಧೈರ್ಯವಾಗಿ ಆರ್ಟಿಕಲ್ ತ್ರೀ ಸೆವೆಂಟಿಯನ್ನು ತೆಗೆದಿದ್ದಾರೆ. ಆ ಆರ್ಟಿಕಲ್ ತ್ರೀ ಸೆವೆಂಟಿ ತೆಗೆದಿದ್ದರಿಂದ ಇವತ್ತು ಜಮ್ಮು ಕಾಶ್ಮೀರದಲ್ಲಿ ನಾವೋಗಿ ಅಕ್ಕಿಯನ್ನು ಪರ್ಚೇಸ್ ಮಾಡೋಕ್ಕಾಗ್ತಾ ಇರಲಿಲ್ಲ, ನಾವೋಗಿ ಬದುಕಲಿಕ್ಕೆ ಆಗ್ತಾ ಇರಲಿಲ್ಲ ಅಂಥ ಪರಿಸ್ಥಿತಿ ಜಮ್ಮು ಕಾಶ್ಮೀರದಲ್ಲಿತ್ತು. ಇವತ್ತು ನಮ್ಮ ರಾಜ್ಯದವರೇ ಹೋಟೆಲ್ ತೆಗಿತಾ ಇದ್ದಾರೆ, ಬೇರೆ ಬೇರೆ ರಾಜ್ಯದವರು ಅಲ್ಲಿ ಇವತ್ತು ವ್ಯಾಪಾರವನ್ನು ಶುರು ಮಾಡಿದ್ದಾರೆ. ಈ ಒಂದೆಲ್ಲ ವ್ಯವಸ್ಥೆ ಆಗ್ಬೇಕಾದ್ರೆ ಅಲ್ಲಿಂದ ಓಡಿಸಿದಂಥ ಹಿಂದೂಗಳನ್ನು ಯಾರು ಜಮ್ಮು ಆ್ಯಂಡ್ ಕಾಶ್ಮೀರದಿಂದ ಓಡಿಸಿದಂಥ ಹಿಂದೂಗಳು ಮತ್ತೆ ಅಲ್ಲಿ ಹೋಗಿ ಜೀವನ ಮಾಡುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇದಕ್ಕೆಲ್ಲ ಮೋದಿಯವರ ಕೊಟ್ಟಂಥ ಒಂದು ಅವರ ಆಲೋಚನೆ, ಮುನ್ನಾಲೋಚನೆ, ಈ ಒಂದು ಎಲ್ಲ ಇದರಿಂದ ಇವತ್ತು ಭಾರತದಲ್ಲಿ ಸದೃಢವಾಗಿ ಅಖಂಡ ಭಾರತವಾಗಿ ನಿರ್ಮಾಣ ಆಗ್ತಾ ಇದೆ. ಇವತ್ತು ನಮ್ಮದೊಂದು ಸಂಕಲ್ಪ ಇದೆ. ನಾವು ಹಿಂದೆ ಭಾರತನ ಚಿಂದಿ ಪೀಸ್ ಪೀಸ್ ಮಾಡೋಕ್ಕಿದ್ರು, ಮುಂದೆ ಒಂದು ದಿವಸ ನಾವು ಅಖಂಡ ಭಾರತವನ್ನು ಭಾರತೀಯ ಜನತಾ ಪಕ್ಷ ಯಾವತ್ತೂ ಹೇಳ್ತೀವಿ, ಜನವರಿ ಆಗಸ್ಟ್ ಹದಿನಾಲ್ಕನೇ ತಾರೀಕು ದಿವಸ ಅಖಂಡ ಭಾರತ ಸಂಕಲ್ಪವನ್ನು ಮಾಡ್ತೀವಿ ಪ್ರತಿ ವರ್ಷ. ಆ ನಿಟ್ಟಿನಲ್ಲಿ ಅಖಂಡ ಭಾರತವನ್ನು ಸಂಕಲ್ಪವನ್ನು ಗುರಿ ಮುಟ್ಟುವಂಥ ಒಂದು ರೀತಿಯಲ್ಲಿ ನಾವು ಇವತ್ತು ಈ ಹದಿನಾಲ್ಕು ವರ್ಷದಲ್ಲಿ ಕಾಣ್ತಾ ಬಂದಿದ್ದೀವಿ. ಇವತ್ತು ಚೈನಾ ನಮ್ಮ ಮೇಲೆ ಖ್ಯಾತ ತೆಗಿತಾರೆ. ಆ ಚೈನಾವಿಗೆ ತಕ್ಕ ಪಾಠವನ್ನು ಕಲಿಸುವಂಥ ವ್ಯವಸ್ಥೆ ನಮಗೆ ಭಾರತೀಯ ಜನತಾ ಪಕ್ಷ ಅಧಿಕಾರಕ್ಕೆ ಬಂದ ಮೇಲೆ ನಾವು ಹೇಳ್ತಾ ಇದ್ದೀವಿ. ಮೊನ್ನೆ ಒಂದು ರೈಲ್ವೆ ಬ್ರಿಡ್ಜನ್ನು ಮೋದಿಯವರು ಉದ್ಘಾಟನೆ ಮಾಡ್ತಾರೆ. ಅವತ್ತು ಫರೂಕ್ ಅಬ್ದುಲ್ಲಾ ಅವರು ಹೇಳ್ತಾರೆ, ನಾವು ಬ್ರಿಟಿಷ್ನವ್ರ ಕಾಲದಲ್ಲಿ ಇದನ್ನು ಉದ್ಘಾ ಇದು ಅಡಿಗಲ್ಲು ಹಾಕಿದ್ದು, ಈ ಮೋದಿಯವರು ಬಂದು ಇದನ್ನು ಉದ್ಘಾಟನೆ ಮಾಡಬೇಕಾಗಿದೆ. ಈ ಅಷ್ಟು ವರ್ಷ ಇದನ್ನು ಯಾರೂ ಗಮನವೂ ಕೂಡ ಹರಿಸಿಲ್ಲ, ಇದು ಅಸಾಧ್ಯ ಅಂತ ಅಂದ್ಕೊಂಡಿರೋ ಇರೋಂಥ ಕೆಲಸವನ್ನು ಸಾಧ್ಯ ಮಾಡಿದಂಥ ತೋರಿಸಿದಂಥ ಹೆಮ್ಮೆ ನರೇಂದ್ರ ಮೋದಿ ಅವರಿಗೆ ಸಲ್ತದೆ ಅಂತೇಳಿ ಇವತ್ತು ಜಮ್ಮು ಕಾಶ್ಮೀರದ ಮಾಜಿ ಮುಖ್ಯಮಂತ್ರಿಗಳು ಹೇಳ್ತಾರೆ. ಇಂಥ ಒಂದು ದೃಢ ಸಂಕಲ್ಪ, ದೇಶದ ಅಭಿವೃದ್ಧಿ, ದೇಶದ ಆರ್ಥಿಕವಾಗಿ ಸದೃಢಗೊಳಿಸಲಿಕ್ಕೆ ಮೋದಿಯವರು ಕೊಟ್ಟಂಥ ಕೊಡುಗೆ ಹಲವಾರಿದೆ.
ಇವತ್ತು ಭಾರತಮಾಲಾ ರಸ್ತೆಯನ್ನು ಮಾಡಿದ್ವಿ. ಭಾರತಮಾಲಾ ರಸ್ತೆ ಅಂದರೆ ಇಡೀ ದೇಶದ ಗಡಿಯಲ್ಲಿ ಇಡೀ ದೇಶದಾದ್ಯಂತ ಹೋಗ್ತದೆ. ಯಾವುದೇ ಹೊರದೇಶದವರು ನಮ್ಮ ಮೇಲೆ ದಾಳಿ ಮಾಡಿದಲ್ಲಿ ಆ ಭಾರತಮಾಲಾ ರಸ್ತೆಯನ್ನೇ ನಾವು ರನ್ವೇ ಆಗಿ ಯೂಸ್ ಮಾಡ್ಕೊಳ್ಳುವಂಥ ವ್ಯವಸ್ಥೆ ನಮ್ಮ ದೇಶದಲ್ಲಿದೆ ಇವತ್ತು. ಇದನ್ನೆಲ್ಲ ಕಂಡಂಥ ಹೊರದೇಶದವರು ನಮ್ಮನ್ನು ಇವತ್ತು ಹೆದರುವಂಥ ಪರಿಸ್ಥಿತಿ ಇದೆ. ಮೊದಲು ನಮ್ಮ ದೇಶದವರು ಹೊರದೇಶಕ್ಕೆ ಹೋದರೆ ಹಾವಾಡಿಗರ ದೇಶ ಅನ್ನೋ ಒಂದು ಲೆಕ್ಕದಲ್ಲಿ ಇಟ್ಕೊಂಡು ನಮ್ಮನ್ನು ಬೇಕಾಬಿಟ್ಟು ಕೀಳರಿಮೆಯಿಂದ ನೋಡ್ತಾ ಇದ್ರು. ಇವತ್ತು ನಮ್ಮ ದೇಶದ ಯಾರೇ ಒಬ್ಬ ಪ್ರಜೆ ಹೋದರೆ ಇವತ್ತು ನಮ್ಮ ದೇಶಕ್ಕೆ ಸಾಕಷ್ಟು ಗೌರವ ಸಲ್ತದೆ. ಇತ್ತೀಚೆಗೆ ನಡೆದಂಥ ವಾರಗಳಲ್ಲಿ ಈ ದೇಶದ ಪ್ರಧಾನಿ ಮಂತ್ರಿ ಇವತ್ತು ಹೊರದ ಹೊರರಾಷ್ಟ್ರಗಳ ವಿದ್ಯಾರ್ಥಿಗಳನ್ನು ಕರ್ಕೊಂಬರಕ್ಕಾಗ್ತಾ ಇರಲ್ಲ. ಹೊರರಾಷ್ಟ್ರದಲ್ಲಿ ಬೇರೆ ಬೇರೆ ದೇಶದವರು ಅವರು ಅವರ ದೇಶದ ಪ್ರಜೆಯನ್ನು ಕರ್ಕೊಳ್ಳೋಕ್ಕಾಗ್ತಾಯಿಲ್ಲ. ನಮ್ಮ ರಾಷ್ಟ್ರದ ಇತ್ತೀಚೆಗೆ ನಡೆದಂಥ ಹೊರದೇಶದ ಯುದ್ಧದಲ್ಲಿ ನಮ್ಮ ರಾಷ್ಟ್ರಧ್ವಜವನ್ನು ಹಿಡ್ಕೊಂಡ್ರೆ ಅವರು ನಮ್ಮನ್ನು ಕಳಿಸ್ಕೊಟ್ಟಿದ್ದಾರೆ. ಇಷ್ಟು ಗೌರವ ನಮ್ಮ ಈ ಹೊರ ಹೊರ ರಾಷ್ಟ್ರಗಳಲ್ಲಿ ನಾವು ಗಳಿಸಿದ್ದೀವಿ. ಇದಕ್ಕೆಲ್ಲ ಕಾರಣ ಅಂದರೆ ಈ ನರೇಂದ್ರ ಮೋದಿಯವರ ಈ ಹೊರದೇಶದ ಒಂದು ಹೋರಾಟ ಮತ್ತು ಅವರ ಸಂಪರ್ಕ, ಅವರ ಬಾಂಧವ್ಯವನ್ನು ಬೆಳೆಸ್ಕೊಂಡಿಂದ ಇವತ್ತು ನರೇಂದ್ರ ಮೋದಿಯವರಿಂದ ಇವತ್ತು ಈ ದೇಶಕ್ಕೆ ಎಷ್ಟು ಗೌರವ ಸಲ್ಲಿದೆ. ನೋಟ್ ಅಮಾನ್ಯೀಕರಣ ಮಾಡಿದರು. ಯಾರು ಕಂಡು ಕೇಳಿರೋದು ರಾತ್ರೋರಾತ್ರಿ ಅನೌನ್ಸ್ ಮಾಡ್ತಾರೆ, ನಾಳೆ ಬೆಳಿಗ್ಗೆ ನೋಟ್ ಬ್ಯಾನ್ ಆಗ್ತದೆ. ಇದು ಪಾಕಿಸ್ತಾನದ ಆರ್ಥಿಕವಾಗಿ ದಿವಾಳಿ ಆಗಲಿಕ್ಕೆ ಒಂದು ಕಾರಣ ಆಯಿತು. ನಮ್ಮ ದೇಶದಲ್ಲಿ ಹದಿನೆಂಟರಿಂದ ಇಪ್ಪತ್ತು ಪರ್ಸೆಂಟು ಪಾಕಿಸ್ತಾನದ ನೋಟ್ಗಳನ್ನು ಚಲಾವಣೆಯಲ್ಲಿದ್ದು ಅದನ್ನು ನಿಲ್ಸೋಕ್ಕಾಗ್ತಾ ಇರಲಿಲ್ಲ. ಆ ಆ ಯಾವುದೋ ಕೋಟಾ ನೋಟ್ನಿಂದ ಬಂದಂಥ ದುಡ್ಡನ್ನು ನಮ್ಮ ದೇಶಕ್ಕೆ ಬಾಂಬ್ ಹಾಕೋದು, ನಮ್ಮ ದೇಶದ ಮೇಲೆ ಟೆರರಿಸ್ಟ್ಗಳಿಗೆ ವಿನಿಯೋಗ ಮಾಡ್ತಾಯಿದ್ರು ಪಾಕಿಸ್ತಾನದವರು. ಆ ನೋಟ್ ಬ್ಯಾನ್ ಆದ ತಕ್ಷಣ ತಿನ್ಲಿಕ್ಕೆ ಅನ್ನ ಇಲ್ಲದೆ ದಿವಾಳಿ ಅದು ಇವತ್ತು ಇವತ್ತು ಮಂಡಿ ಊರು ನಿಲ್ಲುವಂಥ ಪರಿಸ್ಥಿತಿಗೆ ಬಂದಿದ್ದಾರೆ. ಇಂಥ ಒಂದು ನಿರ್ಧಾರ ತಗೊಂಡಿದ್ದು ಇಡೀ ಇವತ್ತು ನಮಗೆ ವಿರೋಧ ಪಕ್ಷದವರು ಅದನ್ನು ಹೀಯಾಳಿಸಿದ್ರು. ಆದರೆ ಇವತ್ತು ಅದರಿಂದ ಆಗಿರೋಂಥ ದೇಶಕ್ಕೆ ಉದ್ಧಾರ. ಇವತ್ತು ನಿಜವಾದ ನೋಟು ಇದು ನಮ್ಮಲ್ಲಿ ಚಲಾವಣೆ ಆಗ್ತವೆ, ನಕಲಿ ನೋಟುಗಳು ನಿಂತಿದೆ. ನೈಂಟಿ ನೈನ್ ಪರ್ಸೆಂಟ್ ನಕಲಿ ನೋಟು ನಿಂತಿದೆ ಅದರಿಂದಾಗಿ. ಮತ್ತು ಈ ದೇಶದ ಎಲ್ಲ ಜನರು ಸ್ವಚ್ಛ ನೀರನ್ನು ಕುಡಿಬೇಕು. ಸ್ವಚ್ಛ ನೀರನ್ನು ಕುಡಿಬೇಕಾದ್ರೆ ಜಲವಿಷನಲ್ಲಿ ಪ್ರತಿ ಮನೆ ಮನೆಗೆ ನೀರನ್ನು ಸಂಪರ್ಕ, ಶುದ್ಧ ಕುಡಿಯುವ ನೀರಿನ ಸಂಪರ್ಕವನ್ನು ಮೋದಿಯವರು ಆ ಒಂದು ವಿಷನ್ ಇಟ್ಕೊಂಡು ಮಾಡ್ತಾ ಇದ್ದಾರೆ, ಜಲವಿಷನಲ್ಲಿ ಕೊಡ್ತಾ ಇದ್ದಾರೆ. ಇಂಥ ಒಂದು ಸತ್ಕಾರ್ಯವನ್ನು ಎಲ್ಲ ನಾವು ಆಲ್ರೆಡಿ ನಮ್ಮ ಮನೆಗಳಿಗೂ ಇವತ್ತು ಆಲ್ರೆಡಿ ನೀರನ್ನು ಕೊಟ್ಟಿದ್ದಾರೆ, ನಾವು ಆ ನೀರನ್ನು ಕುಡಿತಾ ಇದ್ದೀವಿ. ಅದಲ್ಲದೆ ಉಜ್ವಲ ಯೋಜನೆ ಅಡಿಯಲ್ಲಿ ನಮ್ಮ ದೇಶದ ಮ ಹೆಣ್ಮಕ್ಳು ಒಲೆಯಲ್ಲಿ ಅಡುಗೆ ಮಾಡ್ತಾಯಿದ್ರು. ಮಳೆಗಾಲದಲ್ಲಿ ಸೌದೆ ಸಿಗ್ತಾ ಇರಲ್ಲ, ಕಣ್ಣಲ್ಲಿ ನೀರು ಹಾಕೋದು. ಆ ಕಣ್ಣೀರನ್ನು ಒರೆಸ್ಬೇಕು, ಮಹಿಳೆಯರ ಕಣ್ಣೀರನ್ನು ಒರೆಸ್ಬೇಕು ಅಂತೇಳಿ ಮೋದಿಯವರು ಉಜ್ವಲ ಗ್ಯಾಸ್ ಅಡಿಯಲ್ಲಿ ಯಾರು B B P L card ಇದ್ದಾರೆ ಅವರಿಗೆ ಉಚಿತವಾಗಿ ಗ್ಯಾಸ್ ಸಿಲಿಂಡರು ಪ್ಲಸ್ ಒಂದು ಸ್ಟೌವು ಮತ್ತು ಅದು ಸಲಕರಣೆಗಳನ್ನು ಮೋದಿಯವರು ಕೊಟ್ಟರು. ಇದರಿಂದ ಲಕ್ಷಾಂತರ ಜನ ಇವತ್ತು ಅದರ ಅನು ಫಲಾನುಭವಿಗಳಾಗಿದ್ದಾರೆ, ಇವತ್ತು ಅದನ್ನು ಉಪಯೋಗ ಮಾಡ್ತಾ ಇದ್ದಾರೆ.
ಕೋಟಿಗಿಂತ ಜಾಸ್ತಿ ಆಗಿದೆ, ಹದಿಮೂರು ಚಿಲ್ಲರೆಗೇನಾಗಿದೆ ಅದು. ಅದಲ್ಲದೆ ಆಯುಷ್ಮಾನ್ ಭಾರತ್ ಅಡಿಯಲ್ಲಿ ಈ ದೇಶದ ಜನ ಆರೋಗ್ಯವಂತರಾಗಿರಬೇಕು, ಆರೋಗ್ಯವಂತವಾಗಿದ್ದಂಥ ಜನ ಈ ದೇಶದಲ್ಲಿ ಬದುಕಬೇಕು ಅನ್ನೋ ಒಂದೇ ಕಾರಣಕ್ಕೋಸ್ಕರ ಒಂದು ಆಯುಷ್ಮಾನ್ ಕಾರ್ಡನ್ನು ಅವರು ಪ್ರಪ್ರಥಮವಾಗಿ ಜಾರಿಗೆ ತರ್ತಾರೆ. ಬಿ ಪಿ ಎಲ್ ಇರುವಂಥವ್ರಿಗೆ ಐದು ಲಕ್ಷ, ಎ ಪಿ ಎಲ್ ಇರೋರಿಗೆ ಮೂರು ಲಕ್ಷ ಅಂತ ಪ್ರಪ್ರಥಮ ಘೋಷಣೆ ಮಾಡ್ತಾರೆ. ನಮ್ಮ ಜಿಲ್ಲೆಯಲ್ಲಿ ನಮ್ಮ ನೆಲಮಂಗಲ ತಾಲೂಕು ಒಂದರಲ್ಲೇ ಹದಿನೇಳು ಸಾವಿರ ಜನ ಆಯುಷ್ಮಾನ್ ಕಾರ್ಡ್ ಫಲಾನುಭವಿಗಳಿದ್ದಾರೆ. ಅದು ನಾವೇ ಮಾಡಿಸಿದಂಥದ್ದು. ಅದಕ್ಕೆ ಅದರಲ್ಲಿ ಆಲ್ರೆಡಿ ಆರುನೂರಿಂದ ಏಳ್ನೂರು ಜನ ಈ ಇದನ್ನು ಫಲಾನುಭವಿಗಳು ಇದನ್ನು ಯೂಸ್ ಮಾಡ್ಕೊಂಡಿದ್ದಾರೆ. ನಾಲ್ಕು ಲಕ್ಷ, ಮೂರು ಲಕ್ಷ, ಎರಡು ಲಕ್ಷ ಈ ಥರ ಹಾಸ್ಪಿಟಲ್ ಬಿಲ್ಲನ್ನು ಅವರು ಮನ್ನಾ ಮಾಡ್ಕೊಂಡಿದ್ದಾರೆ. ಇವತ್ತು ಅವರು ಹೇಳ್ತಾರೆ, ಬೇರೆ ಪಕ್ಷದವರಾದರೂ ನಾವು ಬಿ ಜೆ ಪಿಗೋಸ್ಕರ ಓಟ್ ಹಾಕ್ತೀವಿ, ಮೋದಿಗೋಸ್ಕರ ಓಟ್ ಹಾಕ್ತೀವಿ, ಇವತ್ತು ಅವರಿಂದ ನಮಗೆ ಸಾಕಷ್ಟು ಅನುಕೂಲ ಆಗಿದೆ ಅಂತ ಒಂದು ಮನಪರಿವರ್ತನೆ ಆಗಿ ಅವರೇ ಹೇಳ್ತಾ ಇದ್ದಾರೆ ಇವತ್ತು ಈ ಫಲಾನುಭವಿಗಳು. ಇವತ್ತು ಅದಾದ ನಂತರ ಅದಕ್ಕೆ ಮುಂದುವರೆದು ಪ್ರತಿ ಈ ದೇಶದಲ್ಲಿ ಎಪ್ಪತ್ತು ವರ್ಷ ಆದಂಥ ಎಲ್ಲ ಹಿರಿಯರಿಗೂ ಆಯುಷ್ಮಾನ್ ಕಾರ್ಡನ್ನು ಫ್ರೀ ಐದು ಲಕ್ಷವರೆಗೆ ಉಚಿತವಾಗಿ ಚಿಕಿತ್ಸೆಯನ್ನು ಪಡೆಯುವಂಥ ಒಂದು ಆಯುಷ್ಮಾನ್ ಕಾರ್ಡನ್ನು ಇವತ್ತು ಇಂಟ್ರೊಡ್ಯೂಸ್ ಮಾಡಿದ್ದಾರೆ. ನಾವು ಪ್ರತಿ ಬೂತ್ ಬೂತ್ಗೆ ಹೋಗಿ ಈ ಹನ್ನೊಂದು ವರ್ಷದ ಸಾಧನೆಗಳ ಹೆಸರಲ್ಲಿ ಪ್ರತಿ ಬೂತ್ಗೆ ಹೋಗ್ತೀವಿ. ಆ ಬೂತನ್ನು ಎಪ್ಪತ್ತು ವರ್ಷಕ್ಕಿಂತ ಮೇಲ್ಪಟ್ಟಂಥ ಎಲ್ಲ ವೃದ್ಧರಿಗೆ ಅಥವಾ ಮಹಿಳೆಯರಿಗೆ ಯಾರಿದ್ದಾರೆ ಅವರಿಗೆ ಆಯುಷ್ಮಾನ್ ಕಾರ್ಡನ್ನು ಮಾಡಿಸ್ಕೊಡುವಂಥ ಕೆಲಸವನ್ನು, ಉಚಿತವಾಗಿ ಮಾಡಿಸ್ಕೊಡುವಂಥ ಕೆಲಸವನ್ನು ನಾವು ಹಮ್ಮಿಕೊಳ್ತಾ ಇದ್ದೀವಿ. ಆ ಅದಕ್ಕೋಸ್ಕರ ಬೂತ್ ಮಟ್ಟಕ್ಕೆ ನಾವು ಇದನ್ನು ತಗೊಂಡೋಗಿ ನಿನ್ನ ಕಾರ್ಯಾಗಾರವನ್ನು ಶುರು ಮಾಡ್ತಾ ಇದ್ದೀವಿ ಈ ಮೋದಿಯವರ ಹನ್ನೊಂದನೇ ವರ್ಷ ಸಾಧನೆಯಿಂದಾಗಿ. ಈಗ ಈ ದೇಶದಲ್ಲಿ ಮೊನ್ನೆ ಸಿಂಧೂರ ಸ್ಟ್ರೈಕ್, ಯಾರೊಬ್ಬ ನಮ್ಮ ದೇಶಕ್ಕೆ ಮುಟ್ಟಿ ನೋಡ್ಕೊಳ್ಳೋಂಥ ಒಂದು ಯಾರು ನಮ್ಮ ಹೆಣ್ಮಕ್ಳಿಗೆ ಇವತ್ತು ಹೆಂಡತಿಯರ ಮುಂದೆ ಅಥವಾ ಗಂಡನನ್ನು ಹೆಣ್ಣು ಸಾಯಿಸಿದ್ರು, ಅವ್ರಿಗೆ ಕೊಟ್ಟಂಥ ಏಟು ತಿರುಗಿ ನೋಡ್ಕೊಬೇಕು. ಇಡೀ ಪಾಕಿಸ್ತಾನದಲ್ಲಿ ಟೆರರಿಸ್ಟ್ಗಳು, ಚೈನಾದವರು ಇವತ್ತು ಯಾರು ನಮ್ಮ ದೇಶದ ಕಡೆ ತಿರುಗಿ ನೋಡೋದಂಥ ಕಣ್ಣು ಹಾಕ್ಬಾರ್ದು ಅಂತ ಒಂದು ದೃಢ ನಿರ್ಧಾರ ತೊಗೊಂಡ್ರೆ. ಇದಲ್ಲದೆ ನಮ್ಮ ಕರ್ನಾಟಕಕ್ಕೆ ಏನೇನು ಕೊಡುಗೆ ಕೊಟ್ಟಿದ್ದಾರೆ ಮೋದಿಯವರು ಅಂತ ಕೆಲವರು ಕೇಳ್ತಾರೆ. ನಮ್ಮ ಸಿದ್ದರಾಮಯ್ಯರು ಹೇಳ್ತಾರೆ, ಏನು ಕೊಟ್ಟವ್ರೆ ಮೋದಿಯವರು, ಜಿ ಎಸ್ ಟಿ ತೊಗೊಂಡವ್ರೆ ಎಲ್ಲ ಅಂತಾರೆ. ಇಡೀ ಹೈಯೆಸ್ಟ್ ಕೊಟ್ಟಂಥ ಇದು ಕೊಡುಗೆಗಳು ನಮ್ಮ ಕರ್ನಾಟಕ ಸಾಕಷ್ಟಿದ್ದಾವೆ. ಒಟ್ಟಾರೆ ಹೂಡಿಕೆಯಲ್ಲಿ ಎರಡು ಸಾವಿರದ ಹದಿನಾಲ್ಕರಿಂದ ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೆ ರೈಲ್ವೆಯಲ್ಲಿ ಐದು ಲಕ್ಷ ಕೋಟಿವರೆಗೂ ನಮಗೆ ಹೂಡಿಕೆ ಮಾಡಿದ್ದಾರೆ ನಮ್ಮ ರಾಜ್ಯದಲ್ಲಿ. ಕರ್ನಾಟಕದಲ್ಲಿ ಸಾವಿರದ ಎಂಟುನೂರ ಅರವತ್ತು ಕಿಲೋಮೀಟರ್ ರಾಷ್ಟ್ರೀಯ ಹೆದ್ದಾರಿಯ ನಿರ್ಮಾಣ ಆಗಿದೆ. ಮೈಸೂರು ಹೈವೇ, ಬೆಂಗಳೂರು ಮೈಸೂರು ಹೈವೇ ಎಂಟು ಸಾವಿರದ ನಾನ್ನೂರ ಎಂಟು ಕೋಟಿ ದುಡ್ಡು ಖರ್ಚಾಗಿದೆ. ಸ್ಯಾಟಲೈಟ್ ಟೌನ್ ರಿಂಗ್ ರೋಡ್ಗಳಿಗೆ ಇಪ್ಪತ್ತೇಳು ಸಾವಿರ ಕೋಟಿ. ರೈಲ್ವೆನಲ್ಲಿ ಯು ಪಿ ಎ ಸರ್ಕಾರ ಎಂಟುನೂರ ಮೂವತ್ತೈದು ಕೋಟಿಯಿಂದ ಮೋದಿ ಸರ್ಕಾರ ಅವಧಿಯಲ್ಲಿ ಮೂರು ಸಾವಿರದ ನಾನ್ನೂರ ಇಪ್ಪತ್ನಾಲ್ಕು ಕೋಟಿಗೇರಿಕೆ. ರೈಲ್ವೆ ಮಾರ್ಗಗಳ ವಿದ್ಯುತ್ತೀಕರಣ ಹದಿನೆಂಟು ಹದಿನೆಂಟು ಕಿಲೋಮೀಟರ್ ವಿದ್ಯುತ್ತೀಕರಣ ಎರಡು ಸಾವಿರದ ಹದಿನಾಲ್ಕರಿಂದ ಎರಡು ಸಾವಿರದ ಇಪ್ಪತ್ತೈದರಿಗೆ ಹದಿನಾರು ಪಟ್ಟು ಹೆಚ್ಚಾಗಿದೆ. ಇದು ಕರ್ನಾಟಕಕ್ಕೆ ರೈಲ್ವೆ ಮತ್ತು ರಸ್ತೆ ಸಂಪರ್ಕವನ್ನು ಕೊಟ್ಟಂಥದ್ದು. ವಾರ್ಷಿಕ ಇನ್ನೂರ ತೊಂಬತ್ನಾಲ್ಕು ಕಿಲೋಮೀಟರ್ ಏರಿಕೆಯಾದ ಇಂದು ಕರ್ನಾಟಕ ತೊಂಬತ್ತಾರು ಪಾಯಿಂಟ್ ಐದು ಪರ್ಸೆಂಟ್ ರೈಲ್ವೆ ಮಾರ್ಗ ವಿದ್ಯುತ್ತೀಕರಣಗೊಂಡಿದೆ.
ಕರ್ನಾಟಕದ ಹತ್ತು ವಂದೇ ಭಾರತಂ ರೈಲು ಸಂಚರಿಸಿದ ಮತ್ತು ಐವತ್ತಾರು ರೈಲ್ವೆ ನಿಲ್ದಾಣ ಅದ್ಭುತ ಅಮೃತ ಭಾರತ ಯೋಜನೆಯಡಿಯಲ್ಲಿ ಆಧುನೀಕರಣಗೊಂಡಿದೆ. ಇವತ್ತು ಆಧುನಿಕ ಅಮೃತ್ ಯೋಜನೆಯಡಿಯಲ್ಲಿ ನಗರಾಭಿವೃದ್ಧಿ ಇಂಪ್ರೂವ್ ಆಗ್ತಾ ಇದೆ. ಅದರ ಯು ಜಿ ಡಿ ಇರ್ಬೋದು. ಈಗ ನಮ್ಮ ಜಿಲ್ಲೆಯಲ್ಲಿ ನೆಲಮಂಗಲಕ್ಕೆ ಎಂಬತ್ತ್ಮೂರು ಕೋಟಿಯನ್ನು ಕೊಟ್ಟಿದ್ದಾರೆ. ಅದು ಸಾಕಾಗೋದಿಲ್ಲ ಅಂತೇಳಿ ನೂರ ಹದಿನೈದು ಕೋಟಿಗೆ ಬೇಡಿಕೆ ಇಟ್ಟವ್ರೆ. ಅದನ್ನು ನೂರ ಹದಿನೈದು ಕೋಟಿನೂ ನಮ್ಮ ಮಾನ್ಯ ಸಂಸದರು ಅದನ್ನ ಮಂಜೂರು ಮಾಡಿಸ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಈಗ ಅದು ಬಂದಂಥ ಎಂಬತ್ತಾರು ಕೋಟಿ ಎಂಬತ್ತ್ಮೂರು ಕೋಟಿ ಈಗ ಆಲ್ರೆಡಿ ಅದನ್ನು ಬೇಡ, ನಮಗೆ ನೂರ ಹದಿನೈದು ಕೋಟಿ ಬೇಕು ಅಂತಂದರೆ ಅಮೃತ್ ಯೋಜನೆ ಟೂನಲ್ಲಿ ಅಷ್ಟು ದುಡ್ಡು ನಮ್ಮ ಜಿಲ್ಲೆಗೆ ಸ್ಯಾಂಕ್ಷನ್ ಆಗಿದೆ, ನಮ್ಮ ನೆಲಮಂಗಲಕ್ಕೆ. ಆಮೇಲೆ ವಿಮಾನ ಉಡಾನ್ ಯೋಜನೆ ಅಡಿಯಲ್ಲಿ ಆರು ಹೊಸ ವಿಮಾನ ನಿಲ್ದಾಣಗಳನ್ನು ಮಾಡ್ತಾರೆ. ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಲ್ಲಿ ಟರ್ಮಿನಲ್ ಟು ಟರ್ಮಿ ಟರ್ಮಿನಲ್ ಟು ಐದು ಸಾವಿರ ಕೋಟಿಯಲ್ಲಿ ಟರ್ಮಿನಲ್ ಟೂ ಅನ್ನು ನಿರ್ಮಾಣ ಮಾಡ್ತಾರೆ. ಡಿಜಿಟಲ್ ಸಂಪರ್ಕ ಇವತ್ತು ಆಪ್ಟಿಕಲ್ ಫೈಬರ್ನಲ್ಲಿ ಮೂಲಕ ಐದು ಸಾವಿರದ ಎಂಟುನೂರ ಏಳು ಗ್ರಾಮಗಳಲ್ಲಿ ಗ್ರಾಮ ಪಂಚಾಯತಿಗೆ ನೆಟ್ವರ್ಕನ್ನು ಕೊಟ್ಟು ಅಲ್ಲಿನ ಸಂಪರ್ಕವನ್ನು ಕೊಟ್ಟಂಥ ಇದರಿಂದ ಇವತ್ತು ರೈತರು ಪಾಣಿ ತಗೊಳ್ಳೋದಿರ್ಬೋದು, ರೈತರಿಗೆ ಸರ್ಟಿಫಿಕೇಟ್ ಇರ್ಬೋದು, ಜನನ ಮರಣ ಪತ್ರ ಇರ್ಬೋದು, ಇವತ್ತು ಪಂಚಾಯತಿಯಲ್ಲಿ ಪಡೆಯುವಂಥ ಒಂದು ವ್ಯವಸ್ಥೆಯನ್ನು ಮೋದಿಯವರು ಮಾಡಿಕೊಟ್ಟವ್ರೆ. ನಗರಾಭಿವೃದ್ಧಿ, ಸ್ಮಾರ್ಟ್ ನಗರಗಳು, ಸುಸ್ಥಿತಿ ಜೀವನ ಶೈಲಿ, ಇದಕ್ಕೆಲ್ಲನೂ ಸಾಕಷ್ಟು ಕೊಡುಗೆಯನ್ನು ಕೊಟ್ಟಿದ್ದಾರೆ. ಆಮೇಲೆ ಎಲ್ಲ ಒಂದು ಕಾರ್ಮಿಕರಿಗಿರ್ಬೋದು, ರೈತರಿಗಿರ್ಬೋದು, ಕೂಲಿ ಕಾರ್ಮಿಕರು, ಬಡತನದ ರೇಖೆಯಲ್ಲಿರುವಂಥವ್ರಿಗೆ ಒಬ್ಬೊಬ್ಬರಿಗೆ ಒಂದೊಂದು ಕಾರ್ಯಕ್ರಮವನ್ನು ಕೊಟ್ಟು ದೇಶದ ಅಭಿವೃದ್ಧಿಗೆ ಎಲ್ಲ ಹಾಡು ಮುಟ್ಟದ ಗಿಡ ಹಾಡು ಮುಟ್ಟದ ಗಿಡವಿಲ್ಲ ಅನ್ನೋ ರೀತಿಯಲ್ಲಿ ಎಲ್ಲ ಎಲ್ಲ ವಿಧದಲ್ಲೂ ಎಲ್ಲ ಜನಗಳಿಗೂ ತಲುಪುವಂಥ ಕಾರ್ಯಕ್ರಮವನ್ನು ಮೋದಿಯವರು ಕೊಟ್ಟಿದ್ದಾರೆ. ಅದಕ್ಕೋಸ್ಕರ ಇದು ನಾವು ಹೆಮ್ಮೆಯಿಂದ ಹೇಳ್ತೀವಿ, ಮೋದಿಯವರು ಕೊಟ್ಟಂಥ ಕೊಡುಗೆ ಹನ್ನೊಂದು ವರ್ಷದಲ್ಲಿ ಅಪಾರವಾದದ್ದು.